ಹಾಂ, ನಿಧಾನ ನಿಧಾನ, ಸಮಾಧಾನ. ಲೂಸ್ ಆಗೋಯ್ತು ಕಣೋ.
ಸಣ್ಣಾಗಿದ್ಯಾ?
ಏನು ಇಂಥ Offroad ಮಾಡೋದು ಸಣ್ಣ ಆಗದೆ ಇನ್ನೇನಾದರು. ಅದ್ಯಾಕೆ ತ್ರೀ ಫಿಫ್ಟಿ ಹಿಂಗೆ ಆಫ್ ಆಗ್ತಾಯಿದೆಯಲ್ಲ? ಬ್ರೋ ಬ್ರೋ ಅಲ್ಲೇ ರೀ. ಏ ನಿಧಾನ ನಿಧಾನ, ಅಲ್ಲೇ ರೀ. ಅಲ್ಲೇ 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 ಅಲ್ಲೇ. ಅಲ್ಲಿ ಡೌನು ನಿಲ್ಲಲ್ಲ ಅನ್ಸುತ್ತೆ ಅದಕ್ಕೆ.
ಇಲ್ಲಿ ಇಲ್ಲಿ ಸ್ಟ್ಯಾಂಡ್ ಹಾಕ್ತೀನಿ.
ಹಾಂ ಹಾಕಿ ನೋಡೋಣ ಅವ್ರ ಕತೆ ಏನಾಗಿದೆ ಅಂತ. ಇನ್ನೂ ಐದಾರು ಜನ ಇದ್ದಾರಲ್ಲ ಪಾಪ. ಇಂಥ ರೋಡಲ್ಲಿ ನಾನು ಕರ್ಕೊಂಬಂದ್ಬಿಡು ಪಾಪ. ಅವನು ಆರ್ ಎಸ್ ಒಂದು ಏಟಾಯಿತು ಪಾಪ, ನಾನು ಬೈಕೊಂತ ಇದ್ದಾನೇನೋ ಎಂಥ ರೋಡಲ್ಲಿ ಕರ್ಕೊಂಬಂದೆ ಅಂತ. ಇರು ಇರು, ಮರ ತುಳಿತೀನಿ, ನಿಧಾನಕ್ಕೆ ಹೋಗು. ಆಫ್ ಮಾಡ್ಕೊಂಡೆ ಹೋಗಿದ್ರೆ ಚೆನ್ನಾಗಿರೋದೇನೋ. ಗೇರಲ್ಲಿ ಇಟ್ಕೋ, ಫಸ್ಟ್ ಗೇರಲ್ಲಿ ಇಟ್ಕೊಂಡು ಆಫ್ ಮಾಡ್ಕೋ.
Okay friend, bye. Bro, ಶೂವೇ ನಿಂತ್ಕೊಳಂಗಿಲ್ಲಲ್ಲ bro,
ಯಾರ್ದು ಏನೋ ಏನೋ
ಶೂವೇ ಗ್ರಿಪ್ಪಲ್ಲಿ ನಿಂತ್ಕೊಳಂಗಿಲ್ಲ.
ಅದನ್ನೇ ಶೂನೇ ನಿಲ್ತಾ ಇಲ್ಲ ನಾನು, ಅದಕ್ಕೆ ಅಲ್ಲಿ ಬಿದ್ದಿದ್ದು.
ಹಾಂ, ಎಲ್ಲೂ ಪಾಚ್ಕೊಂಡಿಲ್ಲ. ನಮ್ಮ ಗಾಡಿ ಗಟ್ಟಿ ಇರೋದಕ್ಕಾರ ಬದುಕಿದ್ವಿ.
ಗಾಡಿ ನಿಮ್ಮದು ಹೈಟು ಜಾ ಕಮ್ಮಿ, ನೀವು ಹೈಟ್ ಇದ್ದೀರಿ,
ಹೈಟ್ ಕಮ್ಮಿ, ಬಂಪರ್ ನಂದು ಎಲ್ಲೋದ್ರೂ ಹಿಡಿಯುತ್ತೆ.
ಅದನ್ನೇ ಹೇಳ್ತಾ ಇರೋದು. ಹೈಟ್ ಕಮ್ಮಿ, ಒಂಚೂರು ವಾಲದ ತಕ್ಷಣ ಕೆಳಗಡೆ ಇಂಜಿನೇ ಟಚ್ ಆಗುತ್ತೆ, ಅಲ್ಲೇ ಕಚ್ಕೋತಾ ಇದೆ ನಿಮ್ಮದು, ಅಲ್ಲೇ ನೋಡಿದೆ ನಾನು. ಅದು ಮೇನ್ ಅಡ್ವಾಂಟೇಜ್ ನಿಮ್ಮದು. ಬೇಜಾರು ಮಾಡ್ಕೋಬೇಡ, ನಾವು ಹತ್ತಕ್ಕೆ ಹೋಯ್ತಾ ಇಲ್ಲ. ಇಲ್ಲಿ ಕೇಳು, ಇಗ್ನಿಷನ್ ಸ್ವಿಚ್ ಆಫ್ ಮಾಡು, ಫಸ್ಟ್ ಗೇರ್ಗೆ ಹಾಕು, ನಿಧಾನಕ್ಕೆ ಬಾ, ಕ್ಲಚ್ ಹಿಡ್ಕೊ.
ಕ್ಲಚ್ ಫ್ರಂಟ್ ಬ್ರೇಕ್ ನಿನಗೆ ಇವಾಗ.
ಏ ಗಾಡಿ ಆಫ್ ಮಾಡು,
ಕ್ಲಚ್ಚಲ್ಲಿ ಹಿಡ್ಕೋ, ಬ್ರೇಕ್ ಬಿಟ್ಟಾಗ ಮುಂದಕ್ಕೆ ಹಿಂದಕ್ಕೆ ಆಗುತ್ತೆ.
ಅರ್ಥ ಆಯ್ತಾ ನಾನು ಹೇಳಿದ್ದು? ಏ ಮಾ ಹಾಂ ಇಲ್ಲಿ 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 ಜಾಸ್ತಿ ಸ್ಪೀಡ್ ಆಯಿತು ಅಂದರೆ ಕ್ಲಚ್ ಬಿಟ್ಬಿಡು. ಕಿ ಕಿಲ್ಲಿಂಗ್ ಸ್ವಿಚ್ ಆಫ್ ಮಾಡು. ಆಫ್ ಮಾಡಿದ್ಯಾ? ಹೋಗೀಗ ಕ್ಲಚ್ ಹಿಡ್ಕೊ. ಜಾಸ್ತಿ ಸ್ಪೀಡ್ ಆಯಿತು ಅಂದರೆ ಹಂಗೆ ಬಿಡು, ಹಂಗೆ ಕ್ಲಚ. ಹಾಂ ನೋಡ್ದಾ, ಅರ್ಥ ಆಯ್ತಾ? ನ್ಯಾಕ್ ಸಿಗ್ತಾ ಈಗ? ಹೋಗು.
ಮುಂದ್ಗಡೆ ಬ್ರೇಕ್ ಇಲ್ಲ ಅಂದ್ರೆ ಕ್ಲಚ್ ಅಪ್ಪ.
ಕನ್ಫ್ಯೂಸ್ ಮಾಡ್ಕೊತಾ ಇದೆಯಾ? ನಿಧಾನ.
Smile please.
ಏನು ಬದನೆಕಾಯಿ ಬರ್ತಾರೆ ಇಲ್ಲಿ?
ಬನ್ನಿ ಬ್ರೋ.
ಅಲ್ಲ ಅಲ್ಲ, ಬದನೆಕಾಯಿ ಬರ್ತಾರ, ನಾವೇ ಹತ್ತಕ್ಕಾಯ್ತಾ ಇಲ್ಲ, ಜಾರ್ಕ ಹೋಯ್ತಾವೆ ಹಿಂದಿಂದಕ್ಕೆ. ಯಾವನ್ ಯಾರೋ ಕರಿತಾವ್ರು ನೋಡಪ್ಪ.
ಇನ್ಯಾರು ಬೀಳ್ತಾರೆ ಕಾದು ನೋಡ್ಬೇಕೀಗ. ಕೆಲವೇ ಕ್ಷಣಗಳಲ್ಲಿ ಬೀಳಲು ರೆಡಿ ಆಗ್ತಾ ಇದ್ದಾರೆ ವೀರೇಶ್ ಅವರು.
ಗಾಡಿ ಹತ್ಕೊಂಡ್ರಿ ಬ್ರೋ, ಕ್ಲಚ್ ಬನ್ನಿ.
ಚಪ್ಪಾಳೆ ಒಂದಿಗೆ.
ಬೇರೆ ಹೋಯ್ತೈತೆ ಅಂದ್ರೆ ಕ್ಲಚ್ ಬಿಟ್ಬಿಡಿ, ಅವಾಗ ಗಾಡಿ ನಿಂತ್ಕೊಳ್ಳೋದು ಅದ್ರ ಪಾಡಿಗೆ ಅದೇ ಬ್ರೇಕ್ ಹಿಡ್ಕೊಂಡು.
ಕೀ ಆಫ್ ಮಾಡು.
ಇಲ್ಲ ಬಿಟ್ಟೆ ಹೋಯ್ತು ಬಿಡಿ.
ಕ ಫೋನಾ?
ಹೋಗಿ ಹೋಗಿ.
ಕ್ಲಚ್ ಬಿಡು ಬ್ರೋ, ಕ್ಲಚ್ ಫುಲ್ ಬಿಟ್ಬಿಡು ಬ್ರೋ.
ಗೇರಲ್ಲಿ ಇಟ್ಟಿದ್ದೀನಿ ಅದಕ್ಕೆ.
ಅದನ್ನೇ ನಾನು ಹೇಳ್ತಾ ಇರೋದು, ನಿಂತ್ಕೋಬೇಕು ಅಂತ ಕ್ಲಚ್ ಬಿಡು. ಕಿಲ್ಲಿಂಗ್ ಸ್ವಿಚ್ ಆಫ್ ಮಾಡಿದ್ಯಲ್ಲ, ಸ್ಟಾರ್ಟ್ ಆಗಲ್ಲ ಕಣ. ಏನು ಹಿಂಗಿದ್ರೆ ಟೈರೇ ಸವೆಯಲ್ಲ, ಉಚ್ಕೊಂಡು ಉಚ್ಕೊಂಡು ಹೋಯ್ತದೆ. ಏ ಮುಂದೆ ಹೋಗವ್ರನ್ನ.
ಏ ನಿಮಗೆ ಸಿಗುತ್ತೆ ಬಿಡಿ ಕಾಲು, ನಾವು ನೀವು ಮಾತಾಡಂಗಿಲ್ಲ. ನಮಿಗೂ ನಿಮಗೂ ಕಾಲು ಸಿಗುತ್ತೆ, ಮಾತಾಡಂಗಿಲ್ಲ.
ಇದೀಗ ಹತ್ತು ಪರ್ಸೆಂಟ್ ಆಯಿತು, ಇನ್ನೂ ಇದೆ ಮುಂದೆ, ಇನ್ನೂ ಇದೆ ಮುಂದೆ.
ಹಾ ಇದೆ bro. How you feel?
Break ಹಿಡಿ ಓಲಿ ಫ್ರಂಟ.
ಹಾಕಿ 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 ಇವ್ರದ್ದು ಇವ್ರು.
ಹಕ್ಕು ಹಕ್ಕು ಹಕ್ಕು. ಏ ಏ
ಏ ಆರ್ ಎಸ್ ಎಲ್ಲ ನೋಡು, R S R S.
R S ಅಲ್ಲಿ ಹೋಯ್ತವ್ರಲ್ಲ,
ಅಯ್ಯೋ ಸಮಾಧಾನ ಹೋಗ್ತಾರೆ. ಅವನ ಹೆಲ್ಮೆಟ್ ಅಲ್ಲೇ ಐತೆ, ಅವನ ಗಾಡಿ ಮೇಲೆ.
ಎಲ್ಲಿ ಎತ್ಕೊ ಬನ್ನಿ.
ಈ ಕಡೆ ಹೋಗ್ಲಾ?
ಅಲ್ಲ ಅಲ್ಲೇ ಬನ್ನಿ, ಅಲ್ಲೇ ಬೆಸ್ಟು.
ಇದಾ ಬನ್ನಿ, ನೀವು ಈ ಕಡೆ ಬನ್ನಿ, ನೀವು ಈ ಕಡೆ ಬನ್ನಿ ಮೇಲೆ. ಗಾಡಿ ಆಗಲ್ಲ
ಅಲ್ಲ ಅಲ್ಲ ಅಲ್ಲೇ ಬನ್ನಿ, ಅದನ್ನೇ ಹೇಳ್ತಾ ಇರೋದು, ಅಲ್ಲೇ ಬನ್ನಿ, ಆಗಲ್ಲ ಕಣ.
ಆಗಲ್ಲ ಆಗಲ್ಲ.
ಆಫ್ ಮಾಡಿದ್ರಾ? ಯಾವ ಹೆಲ್ಮೆಟ್ ಅವ್ರದ್ದಾ? ಇದೊಂದು ಎತ್ಕೊ ಬರ್ತೀರಾ? ವೀಡಿಯೋ ಮಾಡ್ಕೊಂಡು ಹೋಗ್ತೀನಿ, ಎರಡು ಎತ್ಕೊ ಬನ್ನಿ. ಏ
ಏ how you feel, how you
ನಾ ಬನ್ನಿ ಬ್ರೋ, ತಗಲಾಕಬಿಟ್ಟಿದ್ದೀನಿ ಬ್ರೋ ಅಂತೆ ಮಾಡಿದ್ದೀನಿ.
ಅದು ಗೋಪುರ ಆನ್ ಮಾಡ್ಕೊಡಿ. ಬನ್ನಿ ಬ್ರೋ. ಬ್ರೋ ಸಿಕ್ಕಾಕೊಂಡಿದ್ದೀರಾ?
ಬೆವ್ತೋಗ್ಬಿಟ್ಟೆ, ಫುಲ್ ಚಿತ್ತಲ್ ಪತ್ತಲ್, ಫುಲ್ ಚಿತ್ತಲ್ ಪತ್ತಲ್. ಒಂದೊಂದು ಹೆಜ್ಜೆ ಹೋಗೋ ಪರಿಸ್ಥಿತಿ ಬಂದ್ಬಿಡ್ತಲ್ಲಪ್ಪ ನಮ್ಮದು. ಚಿಕ್ಕಮಂಗ್ಳೂರಲ್ಲೇ ಕೇಳಿದ್ರು ಎಷ್ಟೊತ್ತಾಗುತ್ತೆ Offroad ಮುಗಿಸೋದು ಎಷ್ಟೊತ್ತಾಗುತ್ತೆ ಅಂತ. ಇದಕ್ಕೆ ಹೇಳಿದ್ದು ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ ಅಂತ. ಯಪ್ಪ, ಲಾಸ್ಟ್ ಟೈಮು ಕೂಡ ಇದೇ ವಿಡಿಯೋ ಮಾಡಿದ್ದೆ, ಬಟ್ ಹಾಕ್ಬಾರ್ದು ಅಂತಲೇ ಹಾಕಿದ್ದೆ. ಈ ಸಾರಿ ಫ್ರೆಂಡ್ಸ್ ಜಾಸ್ತಿ ಬಂದ್ರಲ್ಲ ಅಂದ್ಬಿಟ್ಟು ಅಪ್ಲೋಡ್ ಮಾಡೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲ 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 ಇಲ್ಲ, ಗಾಡಿ ಎಲ್ಲ ನಾನೇ ತೂರಾಡ್ತಾ ಇದ್ದೀನಿ.
ಇನ್ನು ಮುಂದೆ ಇನ್ನೂ ಕಷ್ಟನಾ?
ಇನ್ನು ಸ್ವಲ್ಪ ಕಣ್ ಬನ್ನಿ.
ಐತೆ ಐತೆ ಐತೆ.
ಏ ದಿಗ್ಣ ಇಲ್ಲ.
ಅವ್ನ ಗಾಡಿ ಮೂರು ಮೂರ ಮೂರು ಹತ್ತಿತ್ತು ಗಾಡಿ ಮೇಲೇನೆ.
ಏ ಹೌದಾ? ಹಾಂ,
ಹಾಂ, ಕೆಸಲ್ಲಿರಲ್ಲ.
ಕೆಸರಲ್ಲಿರಲ್ಲ, ಇಲ್ಲಿರುತ್ತೆ ಅಂತೂ. ಮಳೆಗಾಲ ಅಲ್ಲ, ಇದ್ರೂ ಇರ್ಬೋದು, ಹೇಳೋಕ್ಕಾಗಲ್ಲ. Good morning. ಏನಾಯಿತು? ಫುಲ್ ಸುಸ್ತಾಗೋದೆ ಅನ್ಸುತ್ತೆ.
ಸೆಕೆ ಬ್ರೋ, ಒಳಗಡೆ ಎರಡು ಮೂರು ಬಟ್ಟೆ ಹಾಕಿದ್ದೀನಿ.
ಎಕ್ಸಾಕ್ಟ್. ಹೌದು, ನಮ್ಮದು ಅದೇ ಬದನೆಕಾಯಿ. ನೀನು ಇನ್ನೊಂದು ಜಾಸ್ತಿ ಹಾಕಿದ್ಯಾ. ಸುಮ್ ಓ ಇವ್ ನೋಡಿ ಇಲ್ಲಿ ಹೆಂಗಾಗ್ಬಿಟ್ಟವ್ನು, ಬೆವ್ತೋಗ್ಬಿಟ್ಟವನೆ. ಏನೋ ಚಿನ್ನ ನಿಲ್ಲು, ಕಲರೇ ಚೇಂಜ್ ಆಗ್ಬಿಟ್ಟವನಲ್ಲೋ,
ಕೆಪ್ಪಗಾಗಿದ್ದೀನಾ?
ವೈಟ್ಗಾಗಿದ್ಯಾ.
ಹಾಂ.
ಬೆವ್ತು ಬೆವ್ತು ಬೆವ್ತು. ಜಿಗಣೆ ಇದೆ, ಹುಷಾರು, ಚಪ್ಪಲಿ ಬಿಡಬೇಡಿ ಯಾರು. ಬ್ರೋ ಆಗ್ತಾ ಇಲ್ವಾ ಬ್ರೋ? ಆಗ್ತಾ ಇಲ್ವಾ?
ಹೆಚ್ಚು ಮಚ್ಚ
ಮುರ್ದಾಕು ಮುರ್ದಾಕು ಮುರ್ದಾಕು.
ಯಾರು ಬಂದೇನೆ ನಿಂದೆ ಸ್ವಲ್ಪ
<laughs>
ಎಲ್ಲಿದೆ ಕೇಸರಿ? ಬಾ ಮಚ್ಚ. ಹೋಗ್ಬಿಟ್ರೆ ಹುಷಾರಾಗ್ಬಿಟ್ರು ಕಣ, ಯಾರೋ ಹುಷಾರಾಗ್ಬಿಟ್ರೆ ಇಲ್ಲಿ.
ನನಗೆ ಗೊತ್ತಾಯ್ತು
ಅದು ಹೆಂಗ್ ನಿಂತಾವ್ ನೋಡಿ ಎಲ್ಲ. ಇವಾಗ ಒಂದ್ ಯಾರು ಒಂದ್ ಟಚ್ ಆಯ್ತು ಎಲ್ಲ ಬಿಡ್ತವೆ.
ನೀನು ಹಂಗೆ ನಿಲ್ಸಿರೋದು ಅಡ್ಡ.
ಆಫ್ ಆಗಿದೆ ಬ್ರೋ.
ಬ್ರೋ, ನೀವು ಇದೇ ಊರಾ? ಬಡವರಲ್ವ ನೀವು, ಹಿಂದೆ ಬರ್ಬೇಕು.
ಇದೇ ಬೆಸ್ಟು, ನಿಧಾನಕ್ಕೆ ಬಾ. ಯಪ್ಪ ಮೆಡಿಟ್, ಯಪ್ಪ ಕೊನೆಗೂ ಸಾಧಿಸ್ಬಿಟ್ಟೆ ಕಣಪ್ಪ, ಸಾಧಿಸ್ಬಿಟ್ಟೆ ಸಾಧಿಸ್ಬಿಟ್ಟೆ ಸಾಧಿಸ್ಬಿಟ್ಟೆ. ಥೂ ನಿನ್ನ ವಿನಯ್, ಯಾಕಪ್ಪ ಓಡೋಕ್ಕೂ ಶಕ್ತಿ ಇಲ್ಲ ಯಾಕ್ಲಾ? ಯಾಕೋ ಲೋ, ಯಾಕೆ ಏನಾರು ಆಯ್ತಾ?
ಕಾಲಿಗೆ ಎದ್ದು ಸ್ವಲ್ಪ.
ಏ ಕಾಲೇ ಕಡಿ ಕೊಟ್ಟೆ ನೀನು. ಬಾ ಅಲ್ಲಿ ಮೂವ್ ಇದೆ, ಹಾಕ್ಕೊಡ್ತೀನಿ. ಹರ್ಷಿತ್ ನೀನು ಎತ್ಕೊಂಬ. ಕಾಲು ಏನಾಯ್ತು, ನೋಯ್ತಾ ಇದೆಯಾ? ಅಯ್ಯೋ ನಿಧಾನಕ್ಕೆ ಬರೋದಲ್ವೇನೋ, ಫಸ್ಟ್ ಗೇರ್ಗೆ ಹಾಕ್ಬಿಡು ಬಾ ಅಂತ.
ನಿಧಾನಕ್ಕೆ ಬಂದೆ.
ಆ್ಯಕ್ಚುಲಿ ಇವಾಗ ಕಂಟ್ರೋಲ್ ಸಖತ್ತಾಗಿ ಸಿಗ್ತಾಯಿತ್ತು, ಗಾಡಿ ಆಫ್ ಮಾಡ್ಕೊಂಡು ಫಸ್ಟ್ ಗೇರಲ್ಲಿ ಮೂವ್ ಮಾಡ್ತಾಯಿದ್ರೆ.
ಏ ಅಲ್ಲಿ ನಿನ್ ಪಕ್ಕದಲ್ಲಿ ಇನ್ನೊಂದು ಪಚ್ಚಕ್ಕಂತ ಇತ್ತು ಗೊತ್ತಾ?
ಹಾಂ
ಆ ಪಚ್ಚಕ್ಕಂತ ಬಿದ್ಮೇಲೆ ನಿನ್ ಮೇಲೆ ಬರ್ದು ಜಾರ್ಬಿಡ್ತು.
ಸರಿ ಸರಿ, ಪ್ಯಾನಿಕ್ ಆಗ್ಬೇಡ. ಆಯಿತು ಆಯಿತು, ಬಾ ಇಲ್ಲೇ ಕೂತ್ಕೋ. ಬಂದೇ ಇರು ಬಂದೇ ಇರು ಬಂದೆ. ಥು. ಏಯ್ ಏಯ್ ಇಲ್ಲಪ್ಪ, ಇಲ್ಲ,
ಹಾಂ
ಕೈನೇ ಉರಿತದಲ್ಲ. ಥು.
ಓಡಿಸ್ತೀಯಾ? ಇನ್ನು ಸ್ವಲ್ಪ ಹೊತ್ತು ರೆಸ್ಟ್ ರೆಸ್ಟ್ ತಗೋತೀಯಾ? ಹಾಂ, ಏಟ್ ಮಾಡ್ಕೊಂಡೆ. ಥು, ಕಾಲು ಕೊಡಬೇಡ ಅಂತ ಹೇಳಿದ್ದೀನಿ, ಕಾಲು ಕೊಟ್ಬಿಟ್ಟ ಶಿಸ್ತಾಗೆ. ಹಾಂ, ಅಲ್ಲಿ ನಾನು ಬಿದ್ನಲ್ಲ, ಅಲ್ಲಿ ಕಾಲು ಹಿಂಗೆ ಸಿಗಾಕೊಂತು, ನಾನು ಅದಕ್ಕೆ ಬಿಟ್ಟಿದ್ದು ಗಾಡಿ, ಇಲ್ಲಾಂದ್ರೆ ನಾನು ಎತ್ತಾಗ್ತಿದ್ದಿರಲಿಲ್ಲ ಅಲ್ಲಿ. ನಕ್ಕನ್
ನೀವು ಒಂದು ಅಪರೂಪಕ್ಕೆ ಒಂದು ಒಳ್ಳೆ ಕೆಲಸ ಮಾಡಿದ್ರಿ.
ಏನು
ನನ್ನ ಜರ್ಕಿನ ಅದ್ರೊಳಗೆ ಹಾಕೊಂಬಿಟ್ರೆ ಹೆಂಗಿರುತ್ತೆ ಜಾಕೆಟ್ನ?
ಯಾವ್ದು ಇದಾ? ಇದಾ ಒಳಿಗೆ ಹಾಕೋಕ್ಕಾಗಲ್ಲ, ಈಚು ಮಡಗ್ಬೋದು. ನಾನು ಏನು ಬಿಚ್ಚಿದೆ ಅಂದ್ಕೊಂಡ್ರಿ ಇವಾಗ? ಈ ಸೈಡಲ್ಲಿ ಜಿಪ್ ತೆಗ್ದಿದ್ದೆ ನಂದೇ ನೋಡಿ, ಎಲ್ಲ ಹಾಕಿದ್ದೀನಿ. ಹೌದಾ ಹೌದಾ, ಅದ್ಯಾಕೆ ಮೇಲಿರಲಿಲ್ಲ ಈ ಆಟ? ಆ ಸಿಕ್ಕಾಕೊಂಡಿದ್ದೀನಿ ಬ್ರೋ, ಬನ್ನಿ ಬ್ರೋ ಅಂದಾಗ. ಏ ಜಿಪ್ ತೆಗೆದ್ಬಿಟ್ಟು ಬನ್ನಿ ಬ್ರೋ ಅಷ್ಟೇ. ಅಯ್ಯೋ ನಾನು ಬೆವತ್ತಾಗ್ತಾ ಇದ್ದೀನಿ. ಬಾಯ್, ಜ
ಹೋಗ್ಬೇಕಲ್ಲ ಇವಾಗ.
ಜಿಪ್ ಓಪನ್ ಮಾಡ್ಕೊಂಡ್ ಬನ್ನಿ ಹಂಗೆ. ವಿನೋ ಮುಂದೆ ಬಾ. ಏನಾಗಿಲ್ಲಲ್ಲ ಅಲ್ಲಿ ನೋ, ಗಾಡಿಂದ ತಲೆ ಕೆಡ್ಸ್ಕೊಬೇಡ, ಬಾರಲ್ಲ. ನಿನ್ನ ನಿನ್ನ ಕಾಲು ಸರಿ ಹೋಯ್ತಪ್ಪ, ಬಾ ಬಾ ಹೋಗು ಮುಂದಕ್ಕೆ ಹೋಗು. ಇನ್ನು ಚೆನ್ನಾಗಿದೆ ಕಣ, ಹೋಗು ಮುಂದಕ್ಕೆ ಹೋಗು ನೀನು, ನೀನು ಮುಂದಕ್ಕೆ ಹೋಗು ಹರ್ಷಿತ್. ನಿಮ್ಮ ಕೈಲಿ ಆಗಲ್ಲ ನಡಿ. ನಿನ್ನಿಂದ ಹಂಗೆ ಇದ್ರು ಬರಲ್ಲ ನಾನು. ಸೋತಾಯ್ತು. ಏ ಇಲ್ಲಿಂದ ಜಾರಲ್ಲ ಹೋಗ. ಏ ನಿಧಾನ, ಇಲ್ಲಿ ಜಾರಲ್ಲ ಕಣೋ, ನಿಧಾನಕ್ಕೆ ಹೋಗೋ, ರೈಟಿಗೆ ಬರ. ಯಪ್ಪ, ಒಂದು ಲೆವೆಲ್ಲು ಭದ್ರ ಮುಗಿಸ್ತು. ನೆಕ್ಸ್ಟು ಇನ್ನೊಂದು ಲೆವೆಲ್ ಇದೆ, ಅದಕ್ಕೆ ಹೋಗಬೇಕು.
ನಮ್ಮ ಕರ್ನಾಟಕ ಮೋಟೋ ಬ್ಲಾಗರ್ ಇತಿಹಾಸದಲ್ಲಿ ಈ Offroad ಯಾರೂ ಮಾಡಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಈ ಬ್ಲಾಗ್ನ ಮಾಡಿದ್ದಾರೆ ಅಂತಂದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ಆ ಲಿಂಕ್ನ ಶೇರ್ ಮಾಡಿ, ನಾನು ಕೂಡ ನೋಡ್ತೀನಿ.
ಯಪ್ಪ
ಯಾಕಂದರೆ ಇದು ಅನ್ನೋನ್ ಪ್ಲೇಸು, ತುಂಬ ಜನಕ್ಕೆ ಯಾರಿಗೂ ಗೊತ್ತಿಲ್ಲ. ಇಲ್ಲಿವರೆಗೆ ನಾವು ಆಫ್ Offroad ಮಾಡಿದ್ದು. ಭದ್ರಾ ಟೈಗರ್ ರಿಸರ್ವ್ ಫಾರೆಸ್ಟು ಒಂದು ಸ್ಟೇಜ್ ಕಂಪ್ಲೀಟ್ ಮಾಡಿದ್ದೀವಿ, ಈಗ ಸೆಕೆಂಡ್ ಸ್ಟೇಜ್ ಇದೆ. ಇಲ್ಲಿಗೆ ಇದು ಎಂಡ್ ಆಯಿತು. ನಾನು ಮತ್ತು ನವಗ್ರಹ ಬೈಕ್ ಟೀಮ್ ಅಂತೂ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ದೀವಿ ಈ ಆಫ್ ರೋಡ್ನ. ತುಂಬ ಅಂದರೆ ತುಂಬ ಕಷ್ಟಕರವಾದ ಆಫ್ ರೋಡು. ಯಾಕಂದರೆ ಪ್ರತಿ ಒಂದು ವೆಹಿಕಲ್ಲು ಕೂಡ ನಾವು ಬಂದಿದ್ದು ಹನ್ನೆರಡು ಜನನೂ ಕೂಡ ಬಿದ್ದಿದ್ದೀವಿ. ನವಗ್ರಹ ಟೀಮ್ ಪೂರ ಬಿದ್ದು ನಾವು ಕೂಡ ಬದಿ ಬಳ್ಕೊಂಡು ನಮ್ಮ ಗಾಡಿಗೂ ಸುತ್ತ ಬದಿ ಬಳ್ದಿದ್ದೀವಿ. ಅಂಥ Trails ತುಂಬ ಸಖತ್ತಾಗಿದೆ, ಯಾರೂ ಕೂಡ ಮಾಡಿರೋಕ್ಕೆ ಸಾಧ್ಯನೇ ಇಲ್ಲ ಈ ಆಫ್ ರೋಡ. ಇಲ್ಲಿಂದ ಆಚೆಗೆ ಹೋಗೋ ಭದ್ರಾ ಟೈಗರ್ ರಿಸರ್ವ್ ಈಗ ಎಂಟ್ರಿ ಆಗ್ತೀವಿ, ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಆ ಭದ್ರಾ ಟೈಗರ್ ರಿಸರ್ಟ್ ರಿಸರ್ವ್ನ ಆಫ್ ರೋಡ್ನ ತುಂಬ ಜನ ಮಾಡಿರ್ತಾರೆ, ಬಟ್ ಇದನ್ನು ಯಾರೂ ಮಾಡಿಲ್ಲ. ಅಂತೂ ಇಂತೂ ಫುಲ್ಲು ಖುಷಿಲಿದ್ದೀವಿ ನಮ್ಮ ಇಡೀ ಟೀಮು. ಬನ್ನಿ, ನಾನು ಇನ್ನೊಂದು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಈ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ.
ಎಲ್ಲ ಬಾಯ್ಸ್ ಎಲ್ಲ ಇಲ್ಲಿದ್ದಾರೆ, ಮುಖ ತೊಳ್ಕೊಳ್ಳೋಣ ಸ್ವಲ್ಪ ನೆನೆಸ್ಬಿಟ್ಟು. ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದೀನಿ ನಾನಂತೂ.
ಬ್ರೋ ಕ್ಯಾಮ್ರಾ ಆನ್ ಮಾಡಿ ಇವಾಗ ಇಲ್ಲಿ ಪೂರ್ತಿ ಉದ್ದ ಇರ್ಬೇಕು, ಮೇಲೆ ಕಡ್ಡಿ ಕಡ್ಡಿನ ಎತ್ತಿರ್ಬೇಕು.
ಮಾಡಿದ್ದೀನಿ.
ಅವಾಗ ಅವಾಗ ಡಬಲ್ ಮೀನಿಂಗ್ ಎಲ್ಲ ಎಡಿಟಲ್ಲಿ ಕಟ್ ಹಾಕ್ಬಿಡು ತಮ್ಮ, ವೇಸ್ಟ್ ಮಾಡಬೇಡ.